ಹಾಯ್ ಫ್ರೆಂಡ್ಸ್, ನಾವು ಇವಾಗ ಊಟಕ್ಕೆ ಬಂದ್ವಿ. ಊಟಕ್ಕೆ ಬರಬೇಕಾದ್ರೆ ಇಲ್ಲಿ ಒಂದು ಬೋರ್ಡ್ ಇತ್ತು. ಆ ಬೋರ್ಡ್ ನೋಡಿದೆ, ಏನೋ ಬರ್ದಿದ್ದಾರೆ ಅಂತ ಬಂದೆ, ಸುಮ್ಮನೆ ನೋಡೋಣ ಅಂತ. ಅವಾಗ ಗೊತ್ತಾಯಿತು, ಸೊ ನಮ್ಮ ಆಫೀಸಲ್ಲಿ ಸೀಕ್ರೆಟ್ ಸಾಂಟಾ ನಡೀತಾ ಇದೆ. ಸೊ ಹಾಗಾಗಿ ಯಾರು ಅವರಿಗೆ ವಿಶಸ್ ಹೇಳಬೇಕು, ಆ ವಿಶಸ್ಸನ್ನು ಇಲ್ಲಿ ಸ್ಟಿಕ್ಕಿ ನೋಟ್ಸಲ್ಲಿ ಬರೆದಿದ್ದಾರೆ. ಸುಮ್ಮನೆ ನಾನು ನನ್ನ ಫ್ರೆಂಡು ಸೌರಭ್ ಅಂತ ಅವರಿಬ್ಬರು ಬಂದು ನೋಡ್ತಾ ಇದ್ವಿ, ಏನಾದರೂ ಸ್ಪೆಷಲ್ಲಾಗಿ ಏನಾದರೂ ಕಾಣುತ್ತಾ ನೋಟ್ಸು ಅಂತ. ನಮಗೇನು ಆ ಥರ ಸ್ಪೆಷಲ್ ಕಾಣಲಿಲ್ಲ, ಬಟ್ ಹೋಗಬೇಕಾದ್ರೆ ಒಂದು ನೋಡಿದ್ದೀವಿ, ಸ್ಪೆಷಲ್ ಅನ್ನಿಸ್ತು ನಮಗೆ. ಸ್ಪೆಷಲ್ ಅನ್ನೋಕ್ಕಿಂತ ಯೂಶ್ವಲಿ ಎಲ್ಲರೂ ಗೊತ್ತಿರುತ್ತೆ. ಸೊ ಆ ಸ್ಪೆಷಲ್ ಏನು ಅಂತ ಬರುತ್ತೆ ನೋಡಿ ಇವಾಗ. ಸೊ ನೋಡಿ ಬರ್ತಿದ್ದಾರೆ ಯಾರೋ, thank you so much ಹೇಳಿದ್ದಾರೆ ಟು the special person. ಆ ಸ್ಪೆಷಲ್ ಪರ್ಸನ್ ಯಾರು ಅಂದರೆ ಇವರೇ ನೋಡಿ, ಬರುತ್ತೆ ಇಲ್ಲಿ. So thanks co pilot. So ಯಾರು ಕೋ ಪೈಲಟ್ ಅಂತ ನಿಮ್ಗೆ ಗೊತ್ತಿರುತ್ತೆ ಯಾರು ಅಂತ. ಸೊ ಅವರೇ. ಆಮೇಲೆ ನಾವು ಊಟಕ್ಕೆ ಹೋದ್ವಿ. ಸೊ ಇದು ನಮ್ಮ ಆಫೀಸಲ್ಲಿ ಕೊಡೋ ಊಟ. ಸಿಕ್ಸ್ಟಿ ಸಿಕ್ಸ್ಗೆ ಈ ಥರ ಕೊಡ್ತಾರೆ, ಅನ್ಲಿಮಿಟೆಡು, ಎಷ್ಟಾದರೂ ತಿನ್ನಿ. ಸೊ ಎನಿ ಒಂದು ಫ್ರೂಟ್ಸ್ ಇರುತ್ತೆ, ಇಲ್ಲಾಂದರೆ ಸ್ವೀಟ್ ಇರುತ್ತೆ. ಸೊ ಊಟ ಮಾಡಿ ಹೊರಟ್ವಿ. ಸೊ ಇನ್ನೇ ನಾಲ್ಕು ಗಂಟೆ ಆಯಿತು. ನಾನು ಕಾಫಿ ಕುಡಿಯೋಕ್ಕೆ ಬಂದೆ. Usually I will take black coffee. So time ಆಯಿತು ಅಂತ ನಾನು ಟೀ ಕುಡಿದು ಮನೆಗೆ ಹೊರಟೆ. ಯೂಶ್ವಲಿ ನಾನು ಸ್ಟೆಪ್ಸ್ ಯೂಸ್ ಮಾಡ್ತೀನಿ, because usually ನಾನು ಎಲ್ಲಿ ಒನ್ ಫೈವ್ ಡೇಸ್ ಅಥವಾ ಎಲ್ಲಿ ಹೋಗಲ್ಲ. ಸೊ ಆಫೀಸು ಮನೆ, ಆಫೀಸು ಪಿ ಜಿ, ನಾನು ಪಿ ಜಿಯಲ್ಲಿ ಇರೋದು. ಸೊ ಹಂಗಾಗಿ ನಾನು ಸ್ಟೆಪ್ಸ್ ಯೂಸ್ ಮಾಡ್ತೀನಿ. ಸೊ ಅಟ್ಲೀಸ್ಟ್ ಒಂದು ಸ್ವಲ್ಪ ಎಕ್ಸಸೈಸ್ ಆಗಲಿ ಅನ್ನೋ ಉದ್ದೇಶದಿಂದ <clears throat> steps use ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಸ್ಟೆಪ್ಸ್ ಯೂಸ್ ಮಾಡಿ ಬರ್ತಾ ಇದ್ದೆ. ಸೊ ಬಂದೆ, ಸೊ ಆಲ್ಮೋಸ್ಟ್ ಬಂದೆ ಸಮ್ ಏರಿಯಾ. ಆಮೇಲೆ ಇಲ್ಲಿ ನನ್ನ ಬೈಕ್ ಪಾರ್ಕ್ ಮಾಡೋದು ನಾನು. ಸೊ ಇಲ್ಲಿ ಪಾರ್ಕ್ ಮಾಡಿ ನನ್ನ ಬೈಕ್ ತೊಗೊಳಕ್ಕೆ ಬಂದೆ. ಸೊ ಆಲ್ಮೋಸ್ಟ್ ಇಲ್ಲಿಂದ ಒಂದು ಒನ್ ಮಿನಿಟ್ ವಾಕು, ಅಲ್ಲಿ ಪಾರ್ಕ್ ಮಾಡ್ತೀನಿ ನಾನು. ಸೊ ಯೂಶ್ವಲಿ ಇದು ಪ್ಲ್ಯಾಂಟ್ ನಮ್ಮದು ಡೆವಲಪರ್ದು ಬೇರೆ, ಆಮೇಲೆ ಪ್ಲ್ಯಾಂಟ್ ಬೇರೆ ಇದೆ. ಸೊ ಪ್ಲ್ಯಾಂಟ್ ಅವ್ರಿಗೆ ಪಾರ್ಕ್ ಮಾಡೋದು. ಸೊ ಬಟ್ ನಾನು ಇಲ್ಲೇ ಪಾರ್ಕ್ ಮಾಡ್ತೀನಿ, ಏನೂ ಆಗಲ್ಲ ಅಂತ. ಸೊ ನಾನು ಬಂದೆ, ನನ್ನ ಬೈಕು ಇದೇ, ನನ್ನ bike Xpulse two hundred four V. So bike ತೊಗೊಂಡ್ಬಿಟ್ಟು ಹೊರಟೆ. ಸೊ ಹೊರಟೆ. ಇಲ್ಲಿಂದ ನಾನು ರೂಮು ಒಂದು ten minutes by walk and three minutes for bike. So ಸ್ವಲ್ಪ ಟ್ರಾಫಿಕ್ಕು, ಏನು ಜಾಸ್ತಿ ಏನು ಟ್ರಾಫಿಕ್ ಇರಲ್ಲ, ಸ್ವಲ್ಪ ವಿತಿನ್ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಹೋಗ್ಬಿಡ್ತೀನಿ ನಾನು. ಸೊ ಹೊರಟೆ ನಾನು ಬೈಕ್ ತೊಗೊಂಡು. ಸೊ ಸ್ವಲ್ಪ ಟ್ರಾಫಿಕಲ್ಲಿ ಸ್ಟಕ್ ಆಗಿದ್ದೀನಿ. ಸೊ ಇನ್ನೇನು ಬಿಡುತ್ತೆ ಟ್ರಾಫಿಕ್ಕು, ಹೊರಡಬೇಕು. ಆ್ಯಂಡ್ ನನಗನ್ನಿಸ್ತು, <clears throat> ನಾನು ಏನಕ್ಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೇನೆ ಅಂದರೆ, ನಾನು ಸಮಥಿಂಗ್ ಏನಾದರೂ ಹೊಸ್ದಾಗಿ ಮಾಡಬೇಕಪ್ಪ, ಡೈಲಿ ಆಫೀಸಿಗೆ ಹೋಗೋದು ಬರೋದು ಬಿಟ್ಟು ಏನಾದರೂ ಹೊಸ್ದಾಗಿ ಮಾಡಬೇಕು.
ಸೊ ಅದು ಒಂದು ಉದ್ದೇಶದಿಂದ ವಿತೌಟ್ ಎನಿ ಫಿಲ್ಟರ್ ಏನು ನಡೆಯುತ್ತೆ ಡೈಲಿ ಲೈಫಲ್ಲಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಇನ್ಮೇಲೆ ಡೈಲಿ ವೀಡಿಯೋಗಳನ್ನ ಹಾಕಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ಬಂದೆ, ಆಲ್ಮೋಸ್ಟು ಸಿಗ್ನಲ್ ಬಿಡ್ತು, ಸಿಗ್ನಲ್ ಬಿಟ್ಟು ಹೊರಟೆ. ಆಲ್ಮೋಸ್ಟ್ ಬಂದೆ ಇಲ್ಲಿಂದ ಅರೌಂಡ್ ಟೂ ಮಿನಿಟ್ಸು. ಸೊ ಆಮೇಲೆ ಇಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಒಂದು ಸಿಗ್ನಲ್ ಬರುತ್ತೆ, ಆ ಸಿಗ್ನಲ್ ಪಾಸ್ ಆದ್ರೇ ಲೆಫ್ಟಿಗೆ ಹೋದರೆ ನಮ್ಮ ರೂಮು. ಸೊ ಆಲ್ಮೋಸ್ಟ್ ಬಂದೆ, ಆಲ್ಮೋಸ್ಟ್ ನಾನು. ಓ ಇದೊಂದು ಸಿಗ್ನಲ್ ಇದೆ, ಇದೊಂದು ಸಿಗ್ನಲ್ ಪಾಸ್ ಆಗಿಬಿಟ್ರೆ ಮುಗೀತು. ಸೊ ಆಮೇಲೆ ನಾನೇ ಯೂಶ್ವಲಿ <clears throat> ಎಲ್ಲರೂ ಕೆಲಸ ಮಾಡೇ ಮಾಡ್ತಾರೆ, ಅದರಲ್ಲೇನು ಹೊಸದಿರಲ್ಲ. ಸೊ ಬೆಳಗ್ಗೆ ಕೆಲಸ ಮಾಡು, ಊಟ ಮಾಡು, ಮನೆಗೆ ಹೋಗು, ಮಲ್ಗು, ಅದು ಬಿಟ್ಟರೆ ಸಮಥಿಂಗ್ ಏನಾದರೂ ಹೊಸದಿರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಯಾವುದೇ ಥರ ಫಿಲ್ಟರ್ ಇಲ್ಲದೆ, ಯಾವುದೇ ಥರ ಓವರಾಗಿ ಹೈಪ್ ಇಲ್ಲದೆ, ಸೊ ಏನು ಹೇಳಬೇಕು ಅದನ್ನು ಹೇಳ್ಕೋಬೇಕು ನಿಮ್ಮ ಜೊತೆ ಅನ್ನೋ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಜಾಸ್ತಿ ಏನು ಓವರ್ ಆ್ಯಕ್ಟಿಂಗ್ ಮಾಡದೆ ಡೈಲಿ ಲೈಫ್ ಹೇಗಿರುತ್ತಪ್ಪ, ಒಬ್ಬ ಬ್ಯಾಚುಲರ್ ಹುಡುಗನ ಲೈಫ್ ಹೇಗಿರುತ್ತೆ ಅನ್ನೋದಕ್ಕೆ. ಸೊ ಬಂದೆ, ಇದು ನಮ್ಮ ಪಿ ಜಿ. ಸೊ ಇಲ್ಲಿ ಯೂಶ್ವಲಿ ನಾನು ಇಲ್ಲೇ ಪಾರ್ಕ್ ಮಾಡೋದು, ಬಟ್ ಆಲ್ರೆಡಿ ಯಾರೋ ಪಾರ್ಕ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಬೇರೆ ಕಡೆ ಪಾರ್ಕ್ ಮಾಡಿದೆ. <clears throat> ಇಲ್ಲಿಂದ ಹೋದರೆ ರೂಮು. ಸೊ ರೂಮ್ ಒಳಗೆ ಬಂದೆ. ರೂಮ್ ಒಳಗೆ ಬಂದು ಫ್ರೆಶ್ ಆದೆ. ಫ್ರೆಶ್ ಆದಮೇಲೆ ಒಂದು ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ, ಹೇಗೆ ಕಾಣ್ತಾ ಇದ್ದೀನಿ ಅಂತ. ಈ ಥರ ಕಾಣ್ತಾ ಇದ್ದೀನಿ. ಒಂಥರ ಮುಖ ಯಾಕೋ ಬ್ಲರ್ ಆಗ್ಬಿಟ್ಟಿದೆ ನಂದು, ಬ್ಲ್ಯಾಕ್ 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 ಸ್ಪಾಟ್ ಆಗ್ಬಿಟ್ಟಿದೆ. ಸೊ ಆಮೇಲೆ ಟೈಮ್ ಆಗಿತ್ತು ಅಂತ ಊಟ ತರೋಕ್ಕೆ ಅಂತ ಹೋದೆ. ಸೊ ಊಟ ತರಬೇಕು, ಯೂಶ್ವಲಿ ಇಲ್ಲೇ ಊಟ ಊಟ ಮಾಡೋದು, ಇಲ್ಲೊಂದು ಆಂಟಿ ಮೆಸ್ ಇದೆ. ಬಟ್ ನಾನು ಲಾಸ್ಟ್ ಟೈಮ್ ಬಂದಾಗ ರೊಟ್ಟಿ ತೊಗೊಂಬಂದಿದ್ದೆ, ಜೋಳದ ರೊಟ್ಟಿ. ಸೊ ನನ್ನ ಹತ್ರ ಇನ್ನೂ ಇದೆ. ಸೊ ಹಾಗಾಗಿ ನಾನು ಬರೀ ಕರಿ ತೊಗೊಳ್ಳೋಣ ಅಂತೇಳಿ ಇಲ್ಲಿ ಬಂದೆ. ಸೊ ಹತ್ತು ಹತ್ತು ರೂಪಾಯಿ ಕರಿ, ಒಂದು ಪಾಲಕು, ಆಮೇಲೆ ಇನ್ನೊಂದು ಏನಂತಾರೆ ಮಜ್ಜಿಗೆದು ಯಾವುದೋ ಕರಿ ಇತ್ತು, ತೊಗೊಂಡೆ. ಸೊ ತಗೊಂಡು ಬಂದು ಊಟ ಮಾಡಿ ಊಟ ಮಾಡಿ ಸ್ವಲ್ಪ ಮುಖ ಏನೋ ಹೇಳಿದ್ನಲ್ವ, ಬ್ಲ್ಯಾಕ್ ಬ್ಲ್ಯಾಕ್ ಏನೋ ಆಗ್ತಿದೆ ಅಂತ. ಸೊ ಹಾಗಾಗಿ ಕ್ರೀಮ್ ಹಚ್ತಾ ಇದ್ದೆ. ಸೊ ಕ್ಲಿಯರ್ ಜೆಲ್ ಅಂತ ಯಾರೋ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ರು, ಹಚ್ತಾ ಇದ್ದೀನಿ. ಬಟ್ ನನಗೇನು ಯೂಸ್ ಆಗೇ ಇಲ್ಲ. ಆಲ್ಮೋಸ್ಟ್ ಒನ್ ಟೂ ಬೇ ಖಾಲಿ ಆಗಿದೆ, ಬಟ್ ನೋ ಯೂಸ್. ನಾನೇನೋ ಹಚ್ತಾ ಇದ್ರೇ ಸ್ವಲ್ಪ ಚೆನ್ನಾಗಿರುತ್ತೆ, ಎಲ್ಲ ಹಚ್ಚೋಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ. ಸೊ ಆಮೇಲೆ ಹಚ್ಚಿದ ಮೇಲೆ ಈ ಥರ ಕಾಣ್ತಾ ಇತ್ತು. ನೋಡಿ ನೀವು ಯಾವ ಥರ ಕಾಣ್ತಾ ಇದೆ ಒಂಥರ. ನಿಮಗೇನಾದರೂ ಸಜೆಷನ್ ಇದ್ದರೆ ಹೇಳಿ, ಚೆನ್ನಾಗಿರೋ ಕ್ರೀಮ್ ಬ್ಲ್ಯಾಕ್ ಸ್ಪಾಟ್ ಹೋಗೋದಿದ್ದರೆ ಹೇಳಿ, ಯೂಸ್ ಮಾಡೋಣ. ಸೊ ಇದೆಲ್ಲ ಹಚ್ಚಿದ ಮೇಲೆ ಆಮೇಲೆ ಸ್ವಲ್ಪ ಬೆಳಗ್ಗೆ ತಿನ್ನೋಕ್ಕೆ ಪಂಪ್ಕಿನ್ ಸೀಡ್ ಅಂತ ಗೊತ್ತು ಅನ್ಕೋತೀನಿ ಇದು ನಿಮಗೆ, ಯೂಶ್ವಲಿ ಎಲ್ಲರೂ ತಿಂತಾರೆ. ಸೊ ಇದನ್ನ ಏನಕ್ಕೆ ತಿಂತಾರೆ ಅಂತಂದರೆ ಹೇರ್ ಫಾಲ್ ಜಾಸ್ತಿ ಆಗ್ತಾಯಿದ್ರೆ ಏನೋ it is good for health ಅಂತೆ. ಸೊ ಹಾಗಾಗಿ ತಿಂತಾ ಇದ್ದೀನಿ. ಸೊ ನಿಮಗೆ ಏನಾದರೂ ಹೆಲ್ ಹೇರ್ ಫಾಲ್ ಇಶ್ಯೂ ಇದ್ದರೆ ಟ್ರೈ ಮಾಡಿ, ಮೇ ಬಿ ನಿಮಗೆ ವರ್ಕ್ ಆಗ್ಬೋದು. ನಾನು ಸಿನ್ಸ್ ಟೂ ಮಂತ್ಸಿಂದ ತಿಂತಾ ಇದ್ದೀನಿ, ಬಟ್ ರಿಸಲ್ಟ್ ಏನೂ ಬಂದಿಲ್ಲ, ಬಟ್ ತಿಂತಾ ಇದ್ದೀನಿ. ಸೊ ನಾವು ಬಿಸಾಕ್ತಿದ್ವಿ ಇದನ್ನೆಲ್ಲ, ಇವಾಗ ಅದನ್ನೇ ದುಡ್ಡು ಕೊಟ್ಟು ತೊಗೊಂಡು ತಿಂತಾ ಇದ್ದೀವಿ, ಏನು ಮಾಡೋಕ್ಕಾಗಲ್ಲ. ಸೊ ಊರು ಬಿಟ್ಟು ಬಂದಿದ್ದೀವಿ ಅಂದ ತಕ್ಷಣ ಸ್ವಲ್ಪ ನಮ್ಮ ಹೆಲ್ತ್ ಬಗ್ಗೆ ನೋಡ್ಕೋಬೇಕಾಗುತ್ತೆ. ಸೊ ಇದನ್ನೆಲ್ಲ ನಾನು ಇಟ್ಟೆ.
ಸೊ ಇದನ್ನೆಲ್ಲ ಸ್ವಲ್ಪ ನೆನೆಸ್ಬಿಟ್ಟು, ಕುಂ ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜ ಗೊತ್ತಿರುತ್ತೆ ಅಂದ್ಕೋತೀನಿ ನಿಮಗೆಲ್ಲ. ಸೊ ನೀವು ಟ್ರೈ ಮಾಡಿ ಬೇಕಂದರೆ. ಸೊ ನಿಮಗೇನಾದರೂ ವರ್ಕ್ ಆಗ್ಬೋದು. ನನಗೆ ವರ್ಕ್ ಆಗುತ್ತೆ ಅಂತ ಏನೂ ಅನಿಸಿಲ್ಲ. ಸೊ ಹಾಗೇನಾದರೂ ಅನಿಸಿದ್ರೆ ಹೇಳ್ತೀನಿ. ಈ ಪ್ಯಾಕೆಟ್ ಡಿಮಾರ್ಟಲ್ಲಿ ಸಿಗುತ್ತೆ, ಹಂಡ್ರೆಡ್ ರುಪಿ ಏನೋ ಕೊಟ್ಟಿದ್ದೀನಿ ಅನ್ಕೋತೀನಿ. ಸೊ ಇದೆಲ್ಲ ಇಟ್ಟು ಮೇಲೆ ಬಂದೆ. ಮೇಲೆ ಬಂದುಬಿಟ್ಟು ಊಟ ಆಗಿತ್ತಲ್ವ, ಸುಮ್ಮನೆ ಒಂದು ಎರಡು ನಿಮಿಷ ಮೂರು ನಿಮಿಷ ವಾಕ್ ಮಾಡೋಣ ಅಂತ ಬಂದೆ. ಸೊ ವಾಕ್ ಮಾಡ್ತಾಯಿದ್ದೆ. ಸೊ ವಾಕ್ ಮಾಡಿಬಿಟ್ಟು ಆಮೇಲೆ ಮಲ್ಗೋಣ ಅನ್ನೋದೊಂದು ಉದ್ದೇಶ. ಸೊ ಇದು ನಮ್ಮ ಬಿಲ್ಡಿಂಗು. ಸೊ ನಾವಿರೋ ಪಿ ಜಿ, ಪಿ ಜಿಯಿಂದ ಇದು ತರ್ಡ್ ಫ್ಲೋರು ಈ ಥರ ಕಾಣುತ್ತೆ. ಸೊ ಇಷ್ಟೆಲ್ಲ ಆಯಿತು ಫ್ರೆಂಡ್ಸ್ ಇವತ್ತು. ಸೊ ಇನ್ಮೇಲೆ ಡೈಲಿ ವೀಡಿಯೋ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ ಕ್ಲಾರಿಟಿ ಹೇಗಿದೆ, ಏನಾದರೂ ಚೆನ್ನಾಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ನಾನು ಇಂಪ್ರೂವ್ ಮಾಡ್ಕೋತೀನಿ. ಸೊ ಮತ್ತೆ ಸಿಗೋಣ ಫ್ರೆಂಡ್ಸ್, ಗುಡ್ ನೈಟ್. ಏನಾದರೂ ಕರೆಕ್ಷನ್ ಇದ್ದರೆ ಕಮೆಂಟ್ ಮಾಡಿ, ನಾನು ಕರೆಕ್ಟ್ ಮಾಡ್ಕೋತೀನಿ.